ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ತುಂಬಾ ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ, ಗಣೇಶ ಚತುರ್ಥಿ ಹಬ್ಬದ ದಿನ ಚಂದ್ರನ ದರ್ಶನ ಮಾಡಿದರೆ ಅಪವಾದ ತಪ್ಪದು ಎನ್ನುವಂಥದ್ದು ಸುಮಾರು ನಮ್ಮ ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಡೆದುಕೊಂಡು ಬರುವಂತಹ ಒಂದು ಪ್ರತೀತಿ. ಇದು ಸಾಮಾನ್ಯ ನಮ್ಮ ನಿಮ್ಮಂಥ ಹುಲ್ಮಾನವರನ್ನ ಬಿಡಿ, ಶ್ರೀ ಕೃಷ್ಣ ಪರಮಾತ್ಮನಿಗೂ ಕೂಡ ಚಂದ್ರ ದರ್ಶನ, ಗಣೇಶ ಚತುರ್ಥಿಯ ದಿನ ಚಂದ್ರ ದರ್ಶನ ಮಾಡಿದ್ದರಿಂದ ಶ್ರೀ ಕೃಷ್ಣ ಪರಮಾತ್ಮನಿಗೂ ಕೂಡ ಅಪವಾದ ಕಳಂಕ ಬಂದಿತ್ತು. ಹಾಗಾಗಿ ಗಣೇಶ ಚತುರ್ಥಿಯ ದಿನ ಚಂದ್ರ ದರ್ಶನ ನೋಡಿ, ಯಾರು ಬೇಕು ಅಂತ ಚಂದ್ರನ ದರ್ಶನ ಮಾಡೋದಿಲ್ಲ, ಆಕಾಶದ ಕಡೆಗೆ ನೋಡೋದು ಇಲ್ಲ, ಚಂದ್ರನ ದರ್ಶನ ಆಗುತ್ತೆ ಅಂತ ಮನಸ್ಸಲ್ಲಿ ಒಂದ್ ಸ್ವಲ್ಪ ನಮಗೆ ಆತಂಕ ಇದ್ದೇ ಇರುತ್ತೆ. ಗಣೇಶ ಚತುರ್ಥಿ, ಗಣೇಶ ಹಬ್ಬದ ದಿನ ಚಂದ್ರನನ್ನ ನೋಡಬಾರ್ದು. ಆಲ್ರೆಡಿ ಗಣೇಶನಿಂದ ಚಂದ್ರನಿಗೆ ಶಾಪ ಇದೆ. ಯಾರು ನನ್ನ ಗಣೇಶ ಚತ್ ಗಣೇಶ ಚತುರ್ಥಿ ಹಬ್ಬ, ನನ್ನ ಹಬ್ಬದ ದಿನ ಯಾರು ಚಂದ್ರನನ್ನ ದರ್ಶನ ಮಾಡ್ತಾರೋ ಅವರಿಗೆ ವರ್ಷದ ಒಳಗಡೆ ಅಪವಾದ ಕಳಂಕ ಬರುತ್ತೆ. ಅವರು ಮಾಡದೇ ಇರುವಂತಹ ತಪ್ಪಿಗೆ ಅವರು ಅಪವಾದಕ್ಕೆ ಸಿಲುಕ್ತಾರೆ, ಕಳಂಕಕ್ಕೆ ಗುರಿಯಾಗ್ತಾರೆ ಎನ್ನುವಂತಹ ಶಾಪವನ್ನ ಗಣೇಶ ಸಾಕ್ಷಾತ್ ಚಂದ್ರನಿಗೆ ಕೊಟ್ಟಿರುವಂಥದ್ದು. ಇದು ಶ್ರೀಕೃಷ್ಣನನ್ನು ಬಿಟ್ಟಿಲ್ಲ. ಹಾಗಾಗಿ ಅಕಸ್ಮಾತ್ ನಾವು ಏನೋ ಒಂದು ನಿರ್ಲಕ್ಷ್ಯದಿಂದೋ ಅಥವಾ ನೆಗ್ಲಿಜಿಯನ್ಸಿಂದ ಅಥವಾ ಯಾವುದೋ ಒಂದು ನಾವು ಬೇಕು ಅಂತಲ್ಲ, ಸಡನ್ ಆಗಿ ಆಕಾಶದ ಕಡೆ ನೋಡಿ ಚಂದ್ರ ದರ್ಶನ ಆಗ್ಬಿಡುತ್ತೆ ಯಾವತ್ತು? ಗಣೇಶ ಹಬ್ಬದ ದಿನ. ಹಾಗಾದ್ರೆ ಯಾರು ಗಣೇಶ ಹಬ್ಬದ ದಿನ ಚಂದ್ರ ದರ್ಶನ ಮಾಡ್ಕೋತಾರೆ, ಶಾಪ ಪರಿಹಾರದಾರ್ಥವಾಗಿ ಪಾಪ ಪರಿಹಾರ ವಿಮೋಚನೆಗೆ ಏನ್ ಮಾಡ್ಕೋಬೇಕು? ಇದಕ್ಕೆ ಮೂರು ಕ್ರಮ ಇದೆ. ಒಂದು ನೋಡಿ, ಸ್ಯಮಂತಕೋಪಾಖ್ಯಾನ ಅಂತ ಹೇಳಿ, ಅಂದರೆ ಚಂದ್ರ ದರ್ಶನ ಶಾಪ ವಿಮೋಚನಾ ಕತೆ ಅಂತ ಬರುತ್ತೆ. ಎರಡನೆಯ ರೆಮಿಡಿ ಈ ಕತೆ ಹೇಳಿದ ಮೇಲೆ ಮತ್ತು ಮೂರನೇ ರೆಮಿಡಿ, ಮೂರು ರೆಮಿಡಿಯನ್ನ ನಾನು ಹೇಳ್ತೀನಿ. ಆಲ್ರೆಡಿ ಫಸ್ಟ್ ರೆಮಿಡಿ ನಾನಿಲ್ಲಿ ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ. ಯಾವುದು? ಚಂದ್ರನ ದರ್ಶನ ಅಕಸ್ಮಾತ್ ನೋಡ್ಕೊಂಡಿದ್ರೆ ಈ ಕಥೆಯನ್ನ ಕೇಳಿದ್ರೆ ಸಾಕು, ಚಂದ್ರನ ಶಾಪ ಪರಿಹಾರ ವಿಮೋಚನೆ ಆಗತ್ತೆ.
ಇನ್ನ ಎರಡು ಮೂರು ರೆಮಿಡಿಯನ್ನು ಈ ಕತೆ ಆದ್ಮೇಲೆ ಹೇಳ್ತೀನಿ, ಅದನ್ನು ಕೂಡ ನೀವು ಮಾಡ್ಕೋಬಹುದು. ಮೂರು ರೆಮಿಡಿ ಮಾಡ್ಕೋಬಹುದು ಅಥವಾ ಒಂದಾದ್ರೂ ಮಾಡ್ಕೋಬಹುದು. ಮೊದಲಿಗೆ ಕಥೆಯನ್ನ ಹೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿ, ಆಗ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಜ್ಯೋತಿಷ್ಯ, ಆಧ್ಯಾತ್ಮ, ವಾಸ್ತು, ಹಾಗೆ ವೀಕ್ಲಿ ವಾರ ಭವಿಷ್ಯ, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಹಾಗೆ ವೀಕ್ಷಕರ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಂದು, ದೇವರ ನಾಮಸ್ಮರಣೆಯಾಗತ್ತೆ. ಎರಡನೆಯದು, ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಒಬ್ಬ ವೀಕ್ಷಕರಿಗೆ ಕೊಡ್ತೀವಿ. ಅದು ಅಲ್ಲದೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಉಡುಗೊರೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ, ತಡ ಮಾಡದೆ ಮೊದಲನೆಯ ರೆಮಿಡಿಯನ್ನ ಹೇಳ್ತೀನಿ. ಯಾರು ಗಣೇಶನ ಹಬ್ಬದ ದಿನ ಅಕಸ್ಮಾತ್ ಚಂದ್ರನನ್ನ ನೋಡಿ ಶಾಪಕ್ಕೆ, ಅಂದ್ರೆ ವರ್ಷದೊಳಗೆ ಅಪವಾದ ಬರುತ್ತೆ ಎನ್ನುವ ಆತಂಕದಲ್ಲಿರ್ತಾರೆ ಅಂತವರು ಈ ಕಥೆಯನ್ನ ಕೇಳಬೇಕು. ಯಾವುದು? ಚಂದ್ರ ದರ್ಶನ ಶಾಪ ವಿಮೋಚನಾ ಕಥೆ ಅಂತ ಇದೆ, ಅದನ್ನು ಕೇಳಿ ಆಮೇಲೆ ಎರಡು ರೆಮಿಡಿ ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ. ಕತೆ ಹೀಗಿದೆ, ಸಮಾಧಾನವಾಗಿ ಕೇಳಿ, ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್ ಆದಂತ ಕತೆ. ಚಂದ್ರದರ್ಶನ ಮಾಡ್ಕೊಂಡಿದ್ರೆ ಅದರ ಶಾಪ ವಿಮೋಚನೆ ಮಾಡುತ್ತೆ ಈ ಕತೆ. ಹಾಗಾಗಿ ಕತೆ ಹೀಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಎಲೈ ಧರ್ಮರಾಯನೇ, ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ನೋಡಿ, ಶಿವಲೋಕದಲ್ಲಿ ಪೂಜಾ ದಿನವಾದ್ದರಿಂದ ಆ ದಿವಸ ಬಹಳ ಮುಖ್ಯ ಅಂತ ಪ್ರಸಿದ್ಧಿಗೆ ಬಂತು. ಆ ದಿವಸ ಸ್ನಾನವನ್ನ ಮಾಡಿ ಉಪವಾಸದಿಂದ ವಿನಾಯಕನನ್ನ ಪೂಜಿಸಿದ್ದೇ ಆದರೆ ಅಂತ ಮನುಷ್ಯ ನೂರು ಭಾಗಕ್ಕಿಂತಲೂ ಅಧಿಕ ಫಲವನ್ನ ಪಡೀತಾನಂತೆ. ಚಂದ್ರ ದರ್ಶನ ಆ ದಿನ ಅಪ್ಪಿ ತಪ್ಪಿ ಆ ದಿನ ಅಪ್ಪಿ ತಪ್ಪಿ ಚಂದ್ರ ದರ್ಶನವನ್ನ ಮಾಡಿದರೆ ದೋಷ ಪ್ರಾಪ್ತಿಯಾಗತ್ತೆ, ಅಂದರೆ ಅಪನಿಂದ ಅಪನಿಂದೆಗೆ ಒಳಗಾಗ್ತಾರೆ. ಹಾಗಾಗಿ ಅದರಿಂದ ಪರಿಹಾರವನ್ನ ಪಡೆಯೋದಕ್ಕಾಗಿ ಮುಂದಿನ ಒಂದು ಉಪಗತಿಯನ್ನ ನಂದಿಕೇಶ್ವರನು ಸನತ್ಕುಮಾರರಿಗೆ ಹೇಳಿದ್ದಾನೆ, ನಿನಗೂ ಹೇಳುವೆ ಲಾಲಿಸು ಅಂತ ಹೇಳ್ತಾರೆ. ಈ ಶುಕ್ಲ ಪಕ್ಷದ ಚತುರ್ಥಿಯಲ್ಲಿ ಸೂರ್ಯನು ಕನ್ಯೆಯನ್ನ ಸೇರಿದ್ದಾಗ, ಅಂದರೆ ಸೂರ್ಯ ಕನ್ಯಾ ರಾಶಿಯನ್ನ ಸೇರಿದ್ದಾಗ ಯಾರಾದರೂ ಚಂದ್ರದರ್ಶನ ಮಾಡಿದ್ದಾದರೆ ಗಣೇಶನ ಹಬ್ಬದ ದಿನ ಗಣೇಶನ ಹಬ್ಬದ ದಿನ ಗಣೇಶ ಚತುರ್ಥಿಯ ದಿನ ಯಾರಾದರೂ ರಾತ್ರಿ ಚಂದ್ರ ದರ್ಶನವನ್ನ ಮಾಡಿದರೆ ವ್ಯರ್ಥವಾಗಿ ಅವರ ಮೇಲೆ ಅಪನಿಂದೆ ಬರುತ್ತೆ, ವರ್ಷದೊಳಗಡೆ ಅವರ ಮೇಲೆ ಕಳಂಕ ಬರುತ್ತೆ ಅಂತ ದೋಷ ಬಾರದಂತೆ ಮುಂದೆ ಹೇಳುತ್ತಾ ಹೇಳತಕ್ಕ ಧ್ಯಾನ ಶ್ಲೋಕವನ್ನು ಜಪಿಸಿಕೊಳ್ಳಬೇಕು ಅಂತ ಹೇಳ್ತಾರೆ. ಇದು ವಿಷ್ಣು ದೇವರಿಂದಲೂ ಜಪಿಸಲ್ಪಟ್ಟಿತಂತೆ.
ಈ ಶ್ಲೋಕ ಹೀಗಿದೆ ವೀಕ್ಷಕರೇ. ಇನ್ನೊಂದು ಏನು ಅಂತಂದ್ರೆ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಚಂದ್ರ ದೋಷ ಪರಿಹಾರಕ್ಕಾಗಿ ಒಂದು ಮಂತ್ರ ಹಾಕಿರ್ತೀನಿ, ಮತ್ತೆ ವಿಧಾನವನ್ನು ಕೂಡ ಹಾಕಿರ್ತೀನಿ. ಮೊದಲು ಕಥೆಯನ್ನು ಕೇಳ್ಬಿಡಿ, ತದನಂತರ ಆ ಶ್ಲೋಕವನ್ನು ಕೂಡ ಹೇಳ್ತೀನಿ. ಸಿಂಹ ಪ್ರಸೇನ ಮವದೀತ್ ಸಿಂಹೋ ಜಾಂಬವತಾ ಜಾಂಬ ಜಾಂಬವತಾಹತಃ ಸನತ್ಕುಮಾರಕ ಮಾರೋದಿಹಿ ತವ ಏಷಃ ಸ್ಯಮಂತಕಃ. ಈ ಮಂತ್ರದ ಪುನಶ್ಚರಣೆಯನ್ನ ಮಾಡಬೇಕು. ಈ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಡ್ತೀನಿ. ಸಮತ್ ಸನತ್ಕುಮಾರನೇ ಕೇಳು, ಗಣಪತಿ ಸಂಬಂಧವಾಗಿರತಕ್ಕಂತಹ ವ್ರತದ ಮಹತ್ವವನ್ನ ಹೇಳುತ್ತೇನೆ. ಭಾದ್ರಪದ ಶುಕ್ಲ ಚತುರ್ಥಿ ದಿನದಲ್ಲಿ ಪ್ರಯತ್ನ ಪುರಸ್ಸರವಾಗಿ ಗಣಪತಿಯನ್ನ ಪೂಜಿಸಬೇಕು. ಎಲೈ ಸನತ್ಕುಮಾರ ಋಷಿಯೇ, ಭೂಮಿಯ ಮೇಲೆ ಶುಭವನ್ನ ಇಚ್ಛಿಸುವಂತ ಜನರಾಗಲಿ, ಸ್ತ್ರೀಯರಾಗಲಿ, ಪುರುಷರಾಗಲಿ ಈ ವ್ರತವನ್ನ ವಿಧಿಪೂರ್ಣಕವಾಗಿ ಮಾಡಿದರೆ ಸಂಕಟಗಳಿಂದ ಜಾಗೃತಿಯಾಗಿ ಬಿಡಲ್ಪಡುವರು, ಅಂದರೆ ಸಂಕಟಗಳಿಂದ ವಿಮೋಚನೆಯಾಗುತ್ತೆ. ಈ ವ್ರತವು ಅಪವಾದವನ್ನು ಪರಿಹರಿಸುವಂಥದ್ದು ಮತ್ತು ಸಕಲ ವಿಘ್ನಗಳನ್ನ ಕೂಡ ನಿವಾರಿಸುವಂಥದ್ದು. ಅರಣ್ಯದಲ್ಲಾಗಲಿ, ಕಷ್ಟ ಬಂದ ವೇಳೆಯಲ್ಲಾಗಲಿ, ಯುದ್ಧದಲ್ಲಾಗಲಿ, ಭೀತಿಯಲ್ಲಾಗಲಿ, ರಾಜಕುಲದಲ್ಲಾಗಲಿ ಸಕಲ ಕಾರ್ಯಗಳನ್ನ ನೆರವೇರಿಸಿಕೊಡುತ್ತೆ. ಇದು ಉತ್ತಮವಾದ ವ್ರತ. ಗಣಪತಿಗೆ ಇಷ್ಟವಾದಂತಹದ್ದು, ಈ ಮೂರ ಲೋಕಗಳಲ್ಲಿಯೂ ಪ್ರಸಿದ್ಧಿಯಾದಂಥದ್ದು. ಎಲೈ ಬ್ರಹ್ಮ ಋಷಿಯೇ, ಸಂಕಟ ನಿವಾರಣೆಗೆ ಮಾಡತಕ್ಕಂತಹ ಈ ವ್ರತವು ಇದ ಇದಕ್ಕಿಂತ ಮತ್ತೊಂದು ವ್ರತ ಇನ್ನಿಲ್ಲ ಅಂತ ಹೇಳ್ತಾರೆ. ತದನಂತರ ನಂದಿಕೇಶ್ವರನು ಸನತ್ಕುಮಾರನನ್ನ ಕೇಳುತ್ತಾನೆ, ಈ ವ್ರತವು ಪೂರ್ವದಲ್ಲಿ ಯಾರಿಂದ ಆಚರಿಸಲ್ಪಟ್ಟಿತು, ಈ ಮನುಕುಲಕ್ಕೆ ಹೇಗೆ ಬಂದಿತು, ಈ ಸರ್ವ ವರ್ತಮಾನವನ್ನ ವಿಸ್ತಾರವಾಗಿ ಹೇಳು ಅಂತ ಹೇಳಲು ನಂದಿಕೇಶ್ವರರು ಹೇಳುತ್ತಾರೆ, ಓ ಬ್ರಹ್ಮ ಋಷಿಯೇ, ಪ್ರತಾಪವಂತನಾದ ವಸುದೇವ ಪುತ್ರನು ತ್ರಿಲೋಕ ಸಂಚಾರಿಯಾದ ನಾರದ ಮಹರ್ಷಿಗಳಿಂದ ಆಜ್ಞಾಪಿಸಲ್ಪಟ್ಟು ತನಗೆ ವ್ಯರ್ಥವಾಗಿ ಬಂದ ಅಪವಾದ ನಿವೃತ್ತಿಗಾಗಿ ಈ ಗಣಪತಿಯ ವ್ರತವನ್ನ ಮಾಡುತ್ತಾನೆ. ಸನತ್ಕುಮಾರರು ಕೇಳುತ್ತಾರೆ, ಷಡ್ಗುಣ ಐಶ್ವರ್ಯ ಸಂಪನ್ನನಾದಂತಹ ಸೃಷ್ಟಿ ಸಂಹಾರಕನಾದ ಜಗದ್ವ್ಯಾಪಕನಾದ ಸ್ವಾಮಿಯು ಅಪವಾದಕ್ಕೊಳಗಾದನೆ ಏಕೆ ಹೀಗೆ? ನೋಡಿ, ಇಲ್ಲಿ ಕತೆ ಬರುತ್ತೆ, ಯಾರ್ದು? ಶ್ರೀಕೃಷ್ಣನಂದು. ಜಗತ್ಪಾಲಕ ಶ್ರೀಮನ್ನಾರಾಯಣ ಕೃಷ್ಣನ ಅವತಾರದಲ್ಲಿ ಬಂದಾಗ ನೋಡಿ, ಮಹಾಭಾರತದ ಕಾಲದಲ್ಲಿ ಅಪವಾದಕ್ಕೆ ಒಳಗಾಗುತ್ತಾರೆ. ಶ್ರೀಕೃಷ್ಣನಿಗೂ ಕೂಡ ಚಂದ್ರದರ್ಶನ ಮಾಡಿದ್ರಿಂದ ಸ್ಯಮಂತಕ ಮಣಿಯನ್ನ ಕದ್ದ ಎನ್ನುವಂತ ಅಪವಾದ ಬರುತ್ತೆ. ಅದರ ಉಲ್ಲೇಖ ಮುಂದೆ ಬರುತ್ತೆ ನೋಡಿ. ನೋಡಿ, ಆಶ್ಚರ್ಯಕರವಾದ ಉಪಾಖ್ಯಾನವನ್ನು ಹೇಳಬೇಕೆಂದು ಕೇಳಿಕೊಳ್ಳಲು ಸಮತ್ ಸನತ್ಕುಮಾರನೇ ಕೇಳು. ಭೂಭಾರ ನಿವೃತ್ತಿ ಮಾಡೋದಕ್ಕೋಸ್ಕರ ಬಲರಾಮನು ಶ್ರೀಕೃಷ್ಣನು ಜರಾಸಂಧನೆಂಬ ಅರಸನ ಭಯಕ್ಕಾಗಿ ಮಧುರಾಪಟ್ಟಣವನ್ನ ತೆಮಿಸ್ ತ್ಯಜ ಸಮುದ್ರವನ್ನ, ಅಂದರೆ ಬಲರಾಮ ಮತ್ತು ಶ್ರೀಕೃಷ್ಣನ ಭಯವನ್ನ, ಅಂದರೆ ಬಲರಾಮ ಮತ್ತು ಶ್ರೀಕೃಷ್ಣ ಇವರಿಂದ ನನ್ನ ಒಂದು ವಧೆ ಆಗುತ್ತಾ ಅಂತ ಹೇಳಿ ಜರಾಸಂಧನೆಂಬ ಒಂದು ಅರಸ ಭಯಕ್ಕಾಗಿ ಮಧುರಾಪಟ್ಟಣವನ್ನ ತ್ಯಜಿಸಿ ಸಮುದ್ರ ಮಧ್ಯದಲ್ಲಿ ದ್ವಾರಕಾ ನಗರವನ್ನ ನಿರ್ಮಾಣ ಮಾಡಿಕೊಂಡು ಅಲ್ಲಿಗೆ ವಿಶ್ವಕರ್ಮರನ್ನ ಕರೆಸಿ ಸ್ವರ್ಣಮಯವಾದ ಕವಾಟಗಳಿಂದ ಶೋಭಿಸುವ ಹದಿನಾರು ಸಾವಿರ ಸುಂದರಿಯಿಂದ ಒಡಗೂಡಿ ಮನೋಹರವಾದ ಪ್ರತ್ಯೇಕ ಪ್ರತ್ಯೇಕವಾದ ಅರಮನೆಗಳನ್ನ ಕಲ್ಪಿಸಿ ಅದರ ಮಧ್ಯದಲ್ಲಿ ತಾನ ತನಗಾಗಿ ಒಂದು ಭುವನವನ್ನ ಕಟ್ಟಿಸಿಕೊಳ್ಳುತ್ತಾನಂತೆ.
ಆ ಸ್ತ್ರೀಯರ ಕ್ರೀಡೆಗಾಗಿ ಪಾರಿಜಾತ ಕಲ್ಪ ವೃಕ್ಷಾದಿಗಳನ್ನ ಸಹ ರಚಿಸಿ ಯಾದವರ ಗೃಹಗಳಾದರೂ ಹನ್ನೊಂದು ಸಾವಿರ ಕೋಟಿ ಇತ್ತಂತೆ. ಪಟ್ಟಣವೆಲ್ಲವೂ ಅನೇಕ ಇತರ ಪ್ರಜೆಗಳಿಂದ ಭರಿತವಾಗಿತ್ತು. ಯಾರನ್ನ ನೋಡಿದರೂ ಯಾವುದೇ ವ್ಯಸನಕ್ಕೆ ಒಳಗಾಗದೆ ಸುಖಜೀವಿಗಳ ಅವರಾಗಿದ್ರು. ಹೀಗಿರತಕ್ಕಂಥ ಪಟ್ಟಣದಲ್ಲಿ ಮೂರು ಲೋಕದಲ್ಲಿಯೂ ಪ್ರಸಿದ್ಧನಾದಂತಹ ಉಗ್ರಸೇನನಿಗೆ ಪುತ್ರರಾಗಿ ಸತ್ರಾಜಿತು ಪ್ರಸೇನರು ಜನಿಸುತ್ತಾರೆ. ಸತ್ರಾಜಿತನು ಸಮುದ್ರ ತೀರವನ್ನ ಸೇರಿ ಸೂರ್ಯನನ್ನ ಕುರಿತು ನಿರಶನ ವೃತ ಉಳ್ಳವ ರೆಪ್ಪೆ ಹಾಕದೆ ಕಣ್ಣಿನಿಂದ ಸೂರ್ಯನನ್ನ ನೋಡುತ್ತಾ ತಪಸ್ಸನ್ನ ಮಾಡಲು ಸೂರ್ಯ ಈ ಒಂದು ತಪಸ್ಸಿಗೆ ಮೆಚ್ಚಿ ಪ್ರಸನ್ನನಾಗಿ ಸತ್ರಾಜಿತನು ಇಂತೆಂದು ಸ್ತುತಿಸುತ್ತಿದ್ದ. ತೇಜೋ ರೂಷ್ ತೇಜೋ ರಾಶಿ ರೂಪನಾದವನೇ, ಸರ್ವತೋಮುಖನಾಗಿರುವವನೇ, ವಿಶ್ವವ್ಯಾಪಕನೇ, ನಿನಗೆ ನಮಸ್ಕಾರ. ಹಸುರಾದ ಕುದುರೆಯುಳ್ಳವನೇ, ನವಗ್ರಹಗಳಿಗೆ ರಾಜನಾದವನೇ, ಯಾರು? ಸೂರ್ಯ. ಚಂದ್ರ ಪ್ರಕಾಶವುಳ್ಳವನೇ, ಗಾಯತ್ರಿ ಸ್ವರೂಪನಾದವನೇ, ಎಲ್ಲರಿಗೂ ದೇವನಾದವನೇ, ನಿನಗೆ ನಮಸ್ಕಾರ. ಎಲೈ ದಿವಾಕರನೇ, ನನ್ನನ್ನ ಶುಭ ದೃಷ್ಟಿಯಿಂದ ನೋಡುವಂತವನಾಗು. ಈ ಮೇರೆಗೆ ಸ್ತುತಿಸಲ್ಪಟ್ಟ ಸತ್ರಾಜಿತನನ್ನ ಕುರಿತು ಸೂರ್ಯನು, ಎಲೈ ಸತ್ರಾಜಿತನೇ, ನಿನ್ನ ನಿಶ್ಚಲವಾದ ತಪಸ್ಸಿಗೆ ಮೆಚ್ಚಿದ್ದೇನೆ, ವರವನ್ನ ಬೇಡು, ಏನು ಬೇಕೋ ಕೇಳು ಅಂತ ಸೂರ್ಯ ಹೇಳ್ತಾನೆ. ಸತ್ರಾಜಿತ ಹೇಳ್ತಾನೆ, ಸೂರ್ಯನೇ, ನೀನು ಸಂತುಷ್ಟನಾದರೆ ನಿನ್ನಲ್ಲಿರುವ ಸ್ಯಮಂತಕ ಮಣಿಯನ್ನ ನನಗೆ ಕೊಡು ಅಂತ ಕೇಳ್ತಾನೆ. ಸಂಪ್ರೀತನಾದಂತಹ ಸೂರ್ಯದೇವ ಆ ರತ್ನವನ್ನ ತನ್ನ ಕಂಠದಿಂದ ತೆಗೆದು ಸತ್ರಾಜಿತನಿಗೆ ಕೊಟ್ಟು ಅದರ ಪ್ರಭಾವವನ್ನ ಹೇಳ್ತಾನೆ. ಇದು ದಿನವೊಂದಕ್ಕೆ ಎಂಟು ಭಾರ ಚಿನ್ನವನ್ನ ಕೊಡುತ್ತಂತೆ ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ತನ್ನ ಹತ್ತಿರ ಇರುವಂತಹ ಸ್ಯಮಂತಕ ಮಣಿಯನ್ನ ಸತ್ರಾಜಿತನಿಗೆ ಕೊಟ್ಬಿಟ್ಟು ಹೇಳ್ತಾನೆ, ಇದು ಎಷ್ಟು ಪವರ್ಫುಲ್ ಅಂದ್ರೆ ಒಂದು ದಿವಸಕ್ಕೆ ಎಂಟು ಭಾರ ಚಿನ್ನವನ್ನ ಕೊಡುತ್ತೆ, ಅದರಿಂದ ಚಿನ್ನ ಹೊರಗಡೆ ಬರುತ್ತೆ, ಎಂಟು ಭಾರ ಅಪಾರವಾದಂತಹ ಚಿನ್ನ ಹೊರಗಡೆ ಬರುತ್ತೆ. ಉತ್ತಮವಾದಂತಹ ಈ ರತ್ನವನ್ನ ಆಚಾರವಂತನಾಗಿರಬೇಕು, ಯಾವ ಅಪಚಾರ ಮಾಡಬಾರದು ಇದಕ್ಕೆ. ಅಕಸ್ಮಾತ್ ಇದಕ್ಕೇನಾದ್ರೂ ಅಪಚಾರ ಆದರೆ ಅದು ಕೂಡಲೇ ಅಂತವ್ರನ್ನ ನಾಶ ಮಾಡುತ್ತೆ ಅಂತ ಹೇಳಿ ತೇಜೋ ಸೂರ್ಯನಾದಂತಹ ಒಂದು ಸೂರ್ಯ, ಪ್ರಭೆಯುಳ್ಳಂತಹ ಸೂರ್ಯ ಅಂತರ್ಧನಾದ ಅಂದ್ರೆ ಮಾಯವಾಗ್ತಾನೆ. ಸತ್ರಾಜಿತನು ಸೂರ್ಯನಿಂದ ಕೊಡಲ್ಪಟ್ಟಂತಹ ಕಂಠಮಾಲೆಯಿಂದ ಪ್ರಕಾಶಿತನಾಗಿ ಶ್ರೀಕೃಷ್ಣನು ವಾಸಿಸುತ್ತಿದ್ದಂತಹ ದ್ವಾರಕಾಪುರಿಯನ್ನ ಪ್ರವೇಶ ಮಾಡ್ತಾನೆ. ಯಾರು? ಸತ್ರಾಜಿತ. ಈತನಿಂದ ಬರ್ತಕ್ಕಂತಹ ಮಹಾಪ್ರಭೆಯನ್ನ ನೋಡಿ ಜನರು, ಈತನೇ ಸೂರ್ಯನು. ನೋಡತಕ್ಕವರ ನೇತ್ರಗಳು ತನ್ನ ಬೆಳಕಿನಿಂದ ಮುಚ್ಚುತ್ತಾ ಶ್ರೀಕೃಷ್ಣನನ್ನ ನೋಡೋದಕ್ಕೋಸ್ಕರ ಬಂದಂತೆ ಇದೆ, ಏನೋ ಏನೇನೋ ಸಂಶಯವಿಲ್ಲ ಎಂದು ಅಂತ ಅಂದುಕೊಳ್ತಾ ಇದ್ರು. ಸತ್ರಾಜಿತನು ಸಮೀಪಕ್ಕೆ ಬರುತ್ತಿದ್ದಂತೆಯೇ ಈತನು ಸೂರ್ಯ ಅಲ್ಲ, ಸೂರ್ಯನಿಂದ ಅನುಗ್ರಹಿತವಾದಂತಹ ಪದಕವನ್ನ ತೆಗೆದುಕೊಂಡ ಬಂದಂತಹ ಸತ್ರಾಜಿತ ಅಂತ ತಿಳ್ಕೊತಾರೆ. ಎಲ್ಲರೂ ಆ ರತ್ನದ ಮೇಲೆ ಆಸೆ ಪಡ್ತಾರೆ, ನಮಗೆ ಆ ಸ್ಯಮಂತಕಮಣಿ ಬೇಕು, ಸ್ಯಮಂತಕಮಣಿ ಬೇಕು ಅಂತ ಆಸೆ ಪಡ್ತಾರೆ.
ಎಲ್ಲರಿಗೂ ಇದು ಲಭ್ಯ ಆಗೋದಿಲ್ಲ. ಯಾಕೆಂದ್ರೆ ಸತ್ರಾಜಿತ ಕೋಟ್ಯಾಂತರ ವರ್ಷ ತಪಸ್ಸು ಮಾಡಿ ಸೂರ್ಯನನ್ನ ಮೆಚ್ಚಿಸಿ ಕಣ್ಣನ್ನ ಕಣ್ಣು ರೆಪ್ಪೆಯನ್ನ ಮಿಟುಕಿಸದೆ ತಪಸ್ಸನ್ನ ಮಾಡಿ ಸೂರ್ಯನಿಂದ ಪಡೆದಿದ್ದಂತಹ ರತ್ನ ಆ ಸ್ಯಮಂತಕ ಮಣಿ. ಶ್ರೀಕೃಷ್ಣ ನೋಡಿ, ಆತ ಶ್ರೀಕೃಷ್ಣನನ್ನ ಭೇಟಿಯಾಗಕ್ಕೆ ಬರ್ತಾನೆ. ಹೀಗೆ ಸೂರ್ಯನಿಂದ ಅನುಗ್ರಹಿತವಾದ ಪದಕವನ್ನ ಧರಿಸಿರುವ ಸತ್ರಾಜಿತ ಆ ಪದಕ ನನ್ನ ಕಂಠದಲ್ಲಿದ್ದರೆ ಶ್ರೀಕೃಷ್ಣ ಕೇಳುವನು ಅಂತ ಭಯದಿಂದ ತನ್ನ ತಮ್ಮನಾದ ಪ್ರಸೇನನಿಗೆ ಆಚಾರವಂತನಾಗಿ ನೀನು ಇದನ್ನ ಧರಿಸಿಕೊಂಡಿರು ಅಂತ ಹೇಳಿ ಸ್ಯಮಂತಕ ಮಣಿಯನ್ನ ಸತ್ರಾಜಿತ ತನ್ನ ತಮ್ಮನಿಗೆ ಕೊಟ್ಟು ಬಿಡ್ತಾನೆ. ನನ್ನ ಒಂದು ಕಂಠದಲ್ಲಿರುವಂತಹ ಸ್ಯಮಂತಕ ಮಣಿಯನ್ನ ಶ್ರೀಕೃಷ್ಣ ನೋಡಿದ್ರೆ ಅದನ್ನ ಕೇಳಿ ಇಸ್ಕೋತಾನೆ, ಪಡ್ಕೋತಾನೆ ಅನ್ನುವ ಭಯದಿಂದ ಆ ಸತ್ರಾಜಿತ ಏನ್ ಮಾಡ್ತಾನೆ, ತನ್ನ ತಮ್ಮನಿಗೆ ಅದನ್ನ ಕೊಟ್ಟು ಬಿಡ್ತಾನೆ. ನೀನು ಆಚಾರವಂತನಾಗಿರು, ಇದನ್ನ ಯಾರಿಗೂ ಕೊಡಬೇಡ, ಇದು ಹೊರಟು ಹೋಗುತ್ತೆ ಅಂತ ಹೇಳಿ. ಒಂದು ದಿನ ಪ್ರಸೇನ ಏನ್ ಮಾಡ್ತಾನೆ, ಆ ಮಣಿಯನ್ನ ಧರಿಸಿಕೊಂಡು ಮೃಗವಿಹಾರಕ್ಕಾಗಿ ಶ್ರೀಕೃಷ್ಣನೊಡನೆ ಸೇರಿ ಹೊರಡ್ತಾನಂತೆ. ಅಶ್ವವನ್ನೇರಿದ ಕಾರಣದಿಂದ ಪ್ರಸನ್ನ ಪ್ರಸೇನ ಅಶುಚಿಯಾಗ್ತಾನಂತೆ. ಶ್ರೀಕೃಷ್ಣ ಮತ್ತು ತನ್ನ ಸೈನ್ಯದಿಂದ ಬೇರೆಯಾದಂತಹ ಪ್ರಸೇನ ಒಬ್ಬನೇ ಅಶ್ವರೂಢನಾಗಿ ಹೋಗುತ್ತಿರಲು ಒಂದು ಸಿಂಹ ಪ್ರಸೇನನನ್ನ ಸಂಹಾರ ಮಾಡುತ್ತಂತೆ. ಅವನ ಕಂಠ ಪ್ರದೇಶದಲ್ಲಿದ್ದ ಶೋಭಿಸುತ್ತಿದ್ದ ಸ್ಯಮಂತಕ ಮಣಿಯನ್ನ ತನ್ನ ಗುಹೆಗೆ ತೆಗೆದುಕೊಂಡು ಹೋಗುತ್ತಂತೆ. ಹಾಗೆ ಹೋದಾಗ ಅಲ್ಲಿ ಏನಾಗುತ್ತೆ, ಅವನ ಕಂಠದಲ್ಲಿದ್ದ ಶೋಭಿಸುತ್ತಿದ್ದ ಸ್ಯಮಂತಕ ಮಣಿಯನ್ನ ತೆಗೆದುಕೊಳ್ಳುತ್ತೆ. ನಂತರ ಜಾಂಬುವಂತನೆಂಬ ಕರಡಿ ಆ ಸಿಂಹ ಸಿಂಹವನ್ನ ಕೊಂದು ಆ ಮಣಿಯನ್ನ ವಶಪಡಿಸಿಕೊಳ್ಳುತ್ತಂತೆ. ಆ ಜಾಂಬವಂತ ಎಂಬ ಕರಡಿ ಆ ಸ್ಯಮಂತಕ ಮಣಿಯನ್ನ ತನ್ನ ಮಗಳು ಜಾಂಬವತಿ ಕೈಗೆ ಅದನ್ನ ಕೊಡುತ್ತಂತೆ. ಆಕೆ ಅದನ್ನ ಮಗುವಿನ ತೊಟ್ಟಿಲಿನ ಮೇಲೆ ಅಲಂಕಾರಾರ್ಥವಾಗಿ ಕಟ್ಟಿಬಿಡುತ್ತಾಳಂತೆ. ಯಾವುದನ್ನ? ಸ್ಯಮಂತಕ ಮಣಿಯನ್ನ. ಜಾಂಬವಂತನ ಮಗಳು ಜಾಂಬವತಿ ತನ್ನ ಮ ಏನು ಮಗು ಆಗಿರುತ್ತೆ, ತೊಟ್ಟಿಲಿನ ಮೇಲೆ ಅಲಂಕಾರಕ್ಕಾಗಿ ಹೊಳೆಯುವಂತ ಸ್ಯಮಂತಕ ಮಣಿಯನ್ನ ಕಟ್ಟಿಬಿಡುತ್ತಾಳಂತೆ. ಇತ್ತ ಅರಣ್ಯ ಪ್ರದೇಶದಲ್ಲಿ ಏನಾಗುತ್ತೆ ಅಂದ್ರೆ, ಪ್ರಸೇನ ಹಿಂದಿರುಗಿ ಬಾರದೇ ಇರಲು ಶ್ರೀಕೃಷ್ಣ ಬಹಳ ಚಿಂತೆ ಪಡ್ತಾನಂತೆ. ತನ್ನ ಸೈನ್ಯ ಸಮೇತನಾಗಿ ಅರಮನೆಗೆ ಬರ್ತಾನಂತೆ. ಒಂದೆರಡು ದಿನಗಳ ತರುವಾಯ ಪ್ರಸೇನ ಬಾರದೇ ಇದ್ದಿದ್ರಿಂದ ಕೃಷ್ಣ ಆ ಸ್ಯಮಂತಕ ಮಣಿಯ ಆಸೆಗೆ ಪ್ರಸೇನನನ್ನ ಕೊಂದ ಅನ್ನುವಂಥ ಅಪವಾದ ಜನ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಆಯ್ತಲ್ಲ, ಮಣಿಯ ಆಸೆಗಾಗಿ ತನ್ನ ಸಂಬಂಧಿಕನನ್ನೇ ಕೊಂದನಲ್ಲ ಅಂತ ಹೇಳಿ ಜನ ಮಾತಾಡ್ಕೊಂಡು ಕೃಷ್ಣನ ಮೇಲೆ ಅಪವಾದವನ್ನ ಹೊರಿಸ್ತಾರಂತೆ. ಇದನ್ನ ಸಹಿಸಲಾರದೆ ವ್ಯರ್ಥವಾಗಿ ತನ್ನ ಮೇಲೆ ಅಪವಾದ ಬಂತಲ್ಲ ಅಂತ ಕೃಷ್ಣ ನೊಂದುಕೊಂಡು ಸತ್ರಾಜಿತನು ಮತ್ತು ಕೆಲವು ಆಪ್ತರನ್ನ ಕರೆದುಕೊಂಡು ಪ್ರಸೇನನನ್ನ ಹುಡುಕುವುದಕ್ಕೆ ದ್ವಾರಕೆಯನ್ನ ಬಿಟ್ಟು ಅರಣ್ಯಕ್ಕೆ ಬರ್ತಾನಂತೆ.
ಅರಣ್ಯದಲ್ಲಿ ಸಿಂಹನಿಂದ ಹತನಾಗಿ ಬಿದ್ದಿದ್ದ ಪ್ರಸೇನ ಆತನ ಕುದುರೆಯನ್ನ ನೋಡಿ ಮುಂದೆ ಹೋಗ್ತಾರಂತೆ ಎಲ್ರು. ಆಮೇಲೆ ಮುಂದೆ ಹೋಗ ಹೋಗಲು ಸಿಂಹದ ಹೆಜ್ಜೆಗಳು ಕಾಣಿಸುತ್ತೆ. ಅವರು ಸಿಂಹದ ಗುಹೆಯೊಳಗೆ ಹೋಗ್ತಾರೆ. ಆ ಗುಹೆಯೊಳಗೆ ಹೋದಾಗ ಅಲ್ಲಿ ಸಿಂಹದ ಮೃತದೇಹವನ್ನು ಕೂಡ ನೋಡ್ತಾರಂತೆ. ಅಲ್ಲಿಯೇ ಒಂದು ಕರಡಿಯ ಹೆಜ್ಜೆ ಗುರುತು ಕಾಣಿಸುತ್ತಂತೆ. ಆ ಕರಡಿಯ ಹೆಜ್ಜೆ ಗುರುತನ್ನ ಹಿಂಬಾಲಿಸ್ತಾ ಹಿಂಬಾಲಿಸ್ತಾ ಒಂದು ಗುಹೆ ಬರ್ತಾರಂತೆ. ಆ ಗುಹೆ ಅಂಧಕಾರವಾಗಿರುತ್ತೆ. ಎಲ್ಲರನ್ನ ಹೊರಗೆ ನಿಲ್ಲಿಸಿ ಶ್ರೀಕೃಷ್ಣ ತನ್ನ ತೇಜಸ್ಸಿನಿಂದ ಒಳ ಹೋಗ್ತಾನಂತೆ. ಒಂದು ನೂರು ಗಾವುದ ಒಳಗೆ ಹೋದಾಗ ರತ್ನಖಚಿತವಾದ ಅರಮನೆಯನ್ನ ಆತ ಕಾಣ್ತಾನಂತೆ. ಅದರಲ್ಲಿ ತೊಟ್ಟಿಲ ಒಳಗಡೆ ಮಲಗಿದ್ದ ಅಪಿರ ಅಪರಿಮಿತ ಕಾಂತಿಯುಳ್ಳ ಜಾಂಬವಂತನ ಮಗನನ್ನ ಕಣ್ ಕಾಣ್ತಾನಂತೆ. ತೊಟ್ಟಿಲಿಗೆ ಕಟ್ಟಿದಂತಹ ಜಾಂಬವಂತನ ಆ ಒಂದು ಸ್ಯಮಂತಕ ರತ್ನವನ್ನ ಕೂಡ ನೋಡ್ತಾನಂತೆ. ಜಾಂಬವಂತನ ಮಗಳು ಇರ್ತಾಳೆ. ಅಲ್ಲಿ ಅವಳ ಮಗಳು ತನ್ನ ಕಂದನನ್ನ ಆಡಿಸೋದಕ್ಕೆ ಮೇಲ್ಗಡೆ ಸ್ಯಮಂತಕ ಮಣಿಯನ್ನ ಕಟ್ಟಿರ್ತಾಳಲ್ಲ, ಅದನ್ನು ಕೂಡ ಶ್ರೀಕೃಷ್ಣ ನೋಡ್ತಾನಂತೆ. ಕಮಲದಂತೆ ವಿಶಾಲವಾದ ಕಣ್ಣುಗಳೆಲ್ಲ ತೊಟ್ಟಲನ್ನ ತೂಗುವ ನಗುಮುಖದ ಸುಂದರೆಯನ್ನ ಶ್ರೀಹರಿ ನೋಡಿ ಆಶ್ಚರ್ಯಚಕಿತನಾಗ್ತಾನೆ. ನೋಡಿ, ಮೈ ಝುಮ್ಮನ್ನತ್ತೆ. ಶ್ರೀಹರಿ ಶ್ರೀಕೃಷ್ಣ ಆ ಒಂದು ಸುಂದರಿಯನ್ನ ನೋಡಿ ಆಶ್ಚರ್ಯಚಕಿತನಾಗ್ತಾನಂತೆ. ಆಗ ತೊಟ್ಟಿಲನ್ನ ತೂಗುತ್ತಾ ಆ ಬಾಲೆ ಸಿಂಹವು ಪ್ರಸೇನನನ್ನ ಕೊಂದು ಮಣಿಯನ್ನ ತೆಗೆದುಕೊಂಡು ಹೋಗುವುದನ್ನ ಜಾಂಬವಂತನನ್ನ ನೋಡಿ, ಆ ಸಿಂಹನನ್ನ ಕೊಂದು ಜಾಂಬುವಂತ ಈ ಮಣಿಯನ್ನ ತಂದು ನನಗೆ ಕೊಟ್ಟ, ನಾನಿದನ್ನ ತೊಟ್ಲ ಮೇಲೆ ಕಟ್ಟಿದ್ದೀನಿ ಅಂತ ಹೇಳಿ ಆ ಸುಂದರಿ ಹೇಳ್ತಾಳಂತೆ. ಶ್ರೀಕೃಷ್ಣನ ದರ್ಶನದಿಂದಲೇ ಮನ್ಮಥ ಬಾಧೆಗೊಳಗಾಗಿ ತಪಸ್ಸುತ್ತಲಿರುವ ಜಾಂಬವತಿಯು ಪುಂಡರೀಕಾಕ್ಷನಾದ ಕೃಷ್ಣನನ್ನ ಕುರಿತು ಹೊರಟು ಹೋಗು, ಇಲ್ಲಿ ನಿಲ್ಲಬೇಡ, ಈ ರತ್ನವು ನಿನಗೆ ಬೇಕಾಗಿದ್ದರೆ ಜಾಂಬವಂತನು ನಿದ್ರೆಯಿಂದ ಏಳುವಷ್ಟರೊಳಗಾಗಿ ಬೇಗನೆ ಹೋಗು ಮೆಲ್ಲಗೆ ಹೇಳ್ತಾಳಂತೆ. ಆ ಬಾಲೆಯ ಮಾತನ್ನ ಕೇಳಿ ಸ್ವಾಮಿ ಮುಗುಳ್ನಗುತ್ತಾ ಗಟ್ಟಿಯಾಗಿ ಧ್ವನಿಯಾಗುವಂತೆ ತನ್ನ ಪಾಂಚಜನ್ಯ ಶಂಖವನ್ನ ಊದ್ತಾನಂತೆ. ಆಹಾ, ನೋಡಿ ಮೈ ಝುಮ್ಮೆನ್ನತ್ತೆ, ರೋಮಾಂಚನ ಆಗತ್ತೆ ಶ್ರೀಕೃಷ್ಣನಿಗೆ. ಆ ಜಾಂಬುವಂತನ ಮಗಳು ಹೇಳ್ತಾಳಂತೆ, ಹೊರಟು ಹೋಗು ಜಾಂಬುವಂತ ಹೇಳೋಷ್ಟ್ರಲ್ಲಿ ಅಂತ ಹೇಳಿ. ಶ್ರೀಕೃಷ್ಣ ಕೇಳೋದಿಲ್ಲ, ಜಗತ್ಪಾಲಕ, ಜಗತ್ತನ್ನೇ ಸಂರಕ್ಷಿಸುವಂತ ಶ್ರೀಕೃಷ್ಣ ಹೆದರ್ತಾನೆ ಇಲ್ಲ, ತನ್ನ ಪಾಂಚಜನ್ಯ ಶಂಖವನ್ನ ಮೊಳಗಿಸ್ತಾನಂತೆ. ಅದನ್ನ ಕೇಳಿ ಜಾಂಬುವಂತ ಎದ್ದೇಳುತ್ತಾನೆ. ಆಗ ಇಬ್ಬರ ನಡುವೆ ಘನಘೋರ ಯುದ್ಧವಾಗುತ್ತಂತೆ. ಅಲ್ಲಿಂದ ತುಂಬಾ ದೊಡ್ಡ ಯುದ್ಧ. ಯಾರಿಗೆ? ಶ್ರೀಕೃಷ್ಣನಿಗೆ, ಜಾಂಬವಂತನಿಗೆ. ಬಿಲದ್ವಾರದಲ್ಲಿರತಕ್ಕಂತಹ ಜನರು ಏಳು ದಿನ ಪರ್ಯಂತ ಶ್ರೀಕೃಷ್ಣ ಬಿಲದಿಂದ ಹೊರಗೆ ಬಾರದೇ ಇರುವುದನ್ನ ಕಂಡು ಶೋಕ ಒಂದು ಭರಿತರಾಗ್ತಾರಂತೆ. ಎಲ್ಲಿ ಶ್ರೀಕೃಷ್ಣನಿಗೆ ಏನಾಯ್ತು, ಏನ್ ತೊಂದರೆ ಆಯ್ತು ಅಂತ ಹೇಳಿ.
ಅದನ್ನು ಕೇಳಿ ಯಾದವರು ಮಾಡಬೇಕಾದಂಥ ಔರ್ಧ್ವ ದೈಹಿಕ ಕ್ರಿಯೆಗಳನ್ನ ಕೂಡ ಮಾಡಿಬಿಡ್ತಾರಂತೆ. ಶ್ರೀಕೃಷ್ಣ ಇನ್ನ ವಾಪಸ್ ಬರೋದಿಲ್ಲ ಅಂತ ಹೇಳಿ. ಇತ್ತ ಗುಹೆಯಲ್ಲಿ ಶ್ರೀಕೃಷ್ಣ ಜಾಂಬವಂತ ಇಬ್ಬರಿಗೂ ಇಪ್ಪತ್ತೊಂದು ದಿನ ಪರ್ಯಂತ ಯುದ್ಧ ಆಗತ್ತಂತೆ. ಅಮಿತ ಪರಾಕ್ರಮಿ, ಭೂಲೋಕ ಎಲ್ಲ ಕೂಡ ಅತಳ ವಿತಳ ಪಾತಾಳ ಸುತಳ ಎಲ್ಲ ಲೋಕಗಳನ್ನು ಕೂಡ ಆಳತಕ್ಕಂಥ ಶ್ರೀಕೃಷ್ಣ ಶ್ರೀಮನ್ನಾರಾಯಣ ಸೋಲ್ತಾನೆಯೇ, ಸೋಲ್ ಕಂಡಾನೆಯೇ? ಇಲ್ಲ. ಪರಾಕ್ರಮಿಯಾದಂಥ ಶ್ರೀಕೃಷ್ಣ ಯುದ್ಧದಲ್ಲಿ ಜಾಂಬುವಂತನನ್ನ ಸೋಲಿಸ್ತಾನಂತೆ. ಶ್ರೀಕೃಷ್ಣನ ಪರಾಕ್ರಮ ಹೆಚ್ಚಾಗತ್ತೆ. ಜಾಂಬುವಂತನು ತ್ರೇತಾಯುಗದಲ್ಲಿ ಶ್ರೀರಾಮನ ಪರಾಕ್ರಮವನ್ನ ಸ್ಮರಿಸಿ ಈ ರೀತಿಯಾಗಿ ಸ್ತುತಿಸ್ತಾನಂತೆ. ಯಕ್ಷ ರಾಕ್ಷಸರಿಂದಲೂ ದೇವತೆಗಳಿಂದಲೂ ಅಜೇಯನಾಗಿರ್ತಕ್ಕಂತಹ ನಾನು ನಿನ್ನಿಂದ ಪರಾಜಿತನಾದೆ. ನೀನು ನಿಶ್ ನಿಸ್ಸಂಶಯವಾಗಿ ಕೂಡ ಮಾನವನಲ್ಲ, ದೇವ ದೇವ ನೀನು. ನೀನು ವಿಷ್ಣು ಅಲ್ಲದಿದ್ದರೆ ಇಂಥ ಶೌರ್ಯ ಇರಲಾರದು. ನೀನು ಶ್ರೀಮನ್ನಾರಾಯಣನೇ ಆಗಿರಲೇಬೇಕು ಅಂತ ಜಾಂಬುವಂತ ಸ್ತುತಿಸಲಾಗಿ ಸಂಪ್ರೀತನಾದಂಥ ಶ್ರೀಕೃಷ್ಣ ತನ್ನ ರಾಮ ಅವತಾರವನ್ನ ಅವನಿಗೆ ಕರುಣಿಸ್ತಾನಂತೆ. ರಾಮನ ಅವತಾರವನ್ನ ಜಾಂಬವಂತನಿಗೆ ತೋರಿಸ್ತಾನಂತೆ. ಶ್ರೀರಾಮನ ದರ್ಶನವನ್ನ ಮಾಡಿ ಪುಳಕಿತನಾದ ಜಾಂಬುವಂತ ಗೋವಿಂದನಿಗೆ ತಾನು ತಂದಿದ್ದ ಮಣಿಯನ್ನ, ಸ್ಯಮಂತಕ ಮಣಿಯನ್ನ ಸಮರ್ಪಣೆ ಮಾಡ್ತಾನಂತೆ. ಜಾಂಬವತಿ ವಿವಾಹ ಆಗತ್ತೆ. ಅದೇ ಶುಭ ಮುಹೂರ್ತದಲ್ಲಿ ತನ್ನ ಪುತ್ರಿ ಜಾಂಬವತಿಯನ್ನ ಪತ್ನಿಯಾಗಿ ಸ್ವೀ ಸ್ವೀಕರಿಸಬೇಕು ಅಂತ ಹೇಳಿ ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡ್ತಾನೆ ಜಾಂಬುವಂತ. ವಿವಾಹ ಮಹೋತ್ಸವವನ್ನ ನೆರವೇರಿಸ್ತಾನೆ. ಶ್ರೀಕೃಷ್ಣನು ಆ ಕಾಂತಮಣಿಗೆ ಕಾಂತನಾಗಿ ಮಣಿ ಸಹಿತನಾಗಿ ರಥವನ್ನೇರಿ ದ್ವಾರಕಾ ನಗರಿಯನ್ನ ಪ್ರವೇಶ ಮಾಡ್ತಾನಂತೆ. ಸಮಸ್ತ ಎಲ್ಲರಿಗೂ ಕೂಡ ಈ ವೃತ್ತಾಂತ ನಡೀತು ಅಂತ ಹೇಳ್ತಾನಂತೆ. ಸತ್ರಾಜಿತನನ್ನು ಕರೆಯಿಸಿ ರತ್ನವನ್ನ ಕೊಡ್ತಾನಂತೆ. ಈ ರೀತಿಯಲ್ಲಿ ಶ್ರೀಕೃಷ್ಣನು ಭಾದ್ರಪದ ಶುಕ್ಲ ಪಕ್ಷದ ಚತುರ್ಥಿಯಂದು ಚಂದ್ರ ದರ್ಶನವನ್ನ ಮಾಡಿ ದೋಷಗ್ರಸ್ತನಾಗಿದ್ದ ವಿನಾಯಕನನ್ನ ಪೂಜೆಗೈದು ಅಪವಾದ ವಿಮುಕ್ತಿ ಹೊಂದಿದ್ದಾನೆ ಎಂಬಲ್ಲಿಗೆ ವರಸಿದ್ಧಿ ವಿನಾಯಕ ವೃತಕಥಾ ವೃತ್ತ ವೃತ್ತದಲ್ಲಿ ಸ್ಯಮಂತಕೋಪಾಖ್ಯಾನವು ಸಂಪೂರ್ಣವಾಯಿತು. ಓಂ ಗಂಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಓಂ ಗಂಗಣಪತಯೇ ನಮಃ. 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 ವೀಕ್ಷಕರೇ, ಕೇಳಿದ್ರಲ್ಲ, ಚಂದ್ರ ದರ್ಶನವನ್ನ ಏನಾದ್ರೂ ಗಣೇಶ ಚತುರ್ಥಿಯ ದಿನ ಮಾಡಿದ್ರೆ ಈಗ ನಾನು ಹೇಳಿದಂತಹ ಚಂದ್ರ ದೋಷ ಪರಿಹಾರಾರ್ಥವಾಗಿ ಸ್ಯಮಂತಕೋಪಾಖ್ಯಾನ ಈ ಒಂದು ಕಥೆಯನ್ನ ಕೂಳಿದ್ರೆ ಕೇಳಿದ್ರೆ ಕೂಡ ದೋಷ ಪರಿಹಾರಾರ್ಥ ಆಗತ್ತೆ.
ಇನ್ನೂ ಒಂದೆರಡು ರೆಮಿಡಿ ಇದೆ. ಅದೇನಪ್ಪಾ ಅಂದ್ರೆ, ಅಕಸ್ಮಾತ್ ನೀವೇನಾದ್ರೂ ಚಂದ್ರ ದರ್ಶನವನ್ನ ಮಾಡ್ಕೊಂಡಿದ್ರೆ ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ತಗೋಬೇಕು. ಸ್ವಲ್ಪ ಸ್ವಲ್ಪ ಹಸಿ ಹಾಲು, ಒಂದು ಬಟ್ಲಲ್ಲಿ ಹಸಿ ಹಾಲು ತಗೊಂಡು ಆ ಗರಿಕೆಯನ್ನ ಹಸಿ ಹಾಲಿನಲ್ಲಿ ಅದ್ದಿ ಇಪ್ಪತ್ತೊಂದು ಬಾರಿ ಗಣೇಶನ ವಿಗ್ರಹ, ಮೂರ್ತಿ, ಫೋಟೋಗೆ ಇಪ್ಪತ್ತೊಂದು ಬಾರಿ ಪ್ರೋಕ್ಷಣೆ ಮಾಡಿ, ಓಂ ಗಂಗಣಪತ ಏ ನಮಃ ಅಂತ ಇಪ್ಪತ್ತೊಂದು ಬಾರಿ ಪ್ರೋಕ್ಷಣೆ ಮಾಡಿ, ತದನಂತರ ನೀವು ಕೂಡ ಹಸಿ ಹಾಲಿನಲ್ಲಿ ಇಪ್ಪತ್ತೊಂದು ಬಾರಿ ಪ್ರೋಕ್ಷಣೆ ಮಾಡಿಕೊಂಡು ಆ ಗರಿಕೆ ಮತ್ತು ಹಸಿ ಹಾಲು ಅದನ್ನು ಪೂರ್ತಿಯಾಗಿ ಮರದ ಕೆಳಗಡೆ, ಹಸಿ ಹಾಲು ಉಳ್ಸಕ್ ಹೋಗಬೇಡಿ, ಗರಿಕೆ ಮಾತ್ರ ಮರದ ಕೆಳಗಡೆ ವಿಸರ್ಜನೆ ಮಾಡಬೇಕು. ಅಕಸ್ಮಾತ್ ಉಳಿದಿತ್ತು ಅಂದ್ರೂ ಕೂಡ ಗರಿಕೆ ಮತ್ತು ಹಸಿ ಹಾಲನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡ್ಬಿಡಿ. ಇದು ಎರಡನೇ ಉಪಾಯ. ಮೊದಲೇದ್ದು ಸ್ಯಮಂತಕೋಪಾಖ್ಯಾನ ಕಥೆ ಹೇಳಿದ್ದೀನಿ, ಎರಡನೇದು ಗರಿಕೆದು ರೆಮಿಡಿ ಹೇಳಿದ್ದೀನಿ. ಮೂರನೇದ್ದು ಏನ್ ಮಾಡ್ಬೇಕು ಅಂತಂದ್ರೆ, ಮೂರನೇ ಉಪಾಯ, ಒಂದು ಮಂತ್ರ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಆ ಮಂತ್ರವನ್ನ ಕೇವಲ ಹನ್ನೊಂದು ಬಾರಿ ಹೇಳ್ಕೊಂಡು, ಆಗ್ಲಿಲ್ಲ ಅಂದ್ರೆ ಒಂದು ಬಾರಿ ಆದ್ರೂ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ಗಣೇಶನಿಗೆ ಕ್ಷಮಾಪಣೆಯನ್ನ ಕೇಳಿ, ಚಂದ್ರದರ್ಶನ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲದೆ ಚಂದ್ರದರ್ಶನ ಮಾಡಿದ್ದೀನಿ, ಕ್ಷಮಾಪಣೆ ಮಾಡಬೇಕು ಅಂತ ಹೇಳಿ ಕೇಳ್ತಾ ಗಣೇಶನಿಗೆ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಹನ್ನೊಂದು ಸಲ ಹೇಳ್ಕೊಳ್ಳಿ ಅಥವಾ ಒಂದ್ಸಲನಾದ್ರೂ ಹೇಳ್ಕೊಂಡು ಇಪ್ಪತ್ತೊಂದು ಕಡುಬು, ಇಪ್ಪತ್ತೊಂದು ಕಡುಬು ಕರಿಬಾರ್ದು, ಎಣ್ಣೆಯಲ್ಲಿ ಕರಿಬಾರ್ದು, ಸ್ಟೀಮ್ ಹಬೆಯಲ್ಲಿ ಅದನ್ನ ಬೇಯಿಸ್ಬೇಕು. ಕುಚ್ಚಿದ ಕಡುಬು ಅಂತ ಹೇಳ್ತಾರೆ. ಸ್ಟೀಮ್ ಒಂದು ಹಬೆಯಲ್ಲಿ ಬೇಯಿಸಿದ ಹೂರಣದ ಕಡುಬು ಇಪ್ಪತ್ತೊಂದು ಕಡುಬು ಮತ್ತು ಇಪ್ಪತ್ತೊಂದು ಗ ಒಂದು ಶುಗರ್ ಕೇನ್ ಅಂತ ಹೇಳ್ತೀವಿ, ಕಬ್ಬು, ಕಬ್ಬಿನ ಚಿಕ್ಕ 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 ತುಂಡುಗಳನ್ನ, ಇಪ್ಪತ್ತೊಂದು ಕಬ್ಬಿನ ತುಂಡು, ಇಪ್ಪತ್ತೊಂದು ಕಡಬನ್ನ ಗಣೇಶನಿಗೆ ನೈವೇದ್ಯ ಮಾಡಿ ಅದನ್ನ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನದಲ್ಲಿ ದಾನದ ರೂಪದಲ್ಲಿ ಕೊಟ್ಟು, ಬ್ರಾಹ್ಮಣರಿಗೆ, ಪುರೋಹಿತರಿಗೆ, ಅರ್ಚಕರಿಗೆ, ದೇವಸ್ಥಾನದಲ್ಲಿ ಅಥವಾ ಹಿರಿಯರಿಗೆ ಅದನ್ನ ದಾನದ ರೂಪದಲ್ಲಿ ಕೊಟ್ಟು ನಮಸ್ಕಾರ ಮಾಡೋದ್ರಿಂದ ನೀವು ಅಕಸ್ಮಾತ್ ಗಣೇಶ ಚತುರ್ಥಿಯ ದಿನ ಚಂದ್ರ ದರ್ಶನವನ್ನ ನೀವು ಅಕಸ್ಮಾತ್ ಆಗಿ ಮಾಡ್ಕೊಂಡಿದ್ರು ಕೂಡ ದೋಷ ಪರಿಹಾರಾರ್ಥ ಆಗತ್ತೆ. ಮೂರು ವಿಧಾನ ಹೇಳಿದ್ದೀನಿ. ಒಂದು ಕಥೆಯನ್ನ ಹೇಳಿದ್ದೀನಿ, ಎರಡನೆಯದು ಗರಿಕೆಯಲ್ಲಿ ಹಾಲನ್ನ ಅದ್ದಿ ಸ ಪ್ರೋಕ್ಷಣೆ ಮಾಡುವುದನ್ನ ಹೇಳಿದ್ದೀನಿ, ಮೂರನೆಯದ್ದು ಸ್ತೋತ್ರ, ಒಂದು ಒಂದು ಸ್ತೋತ್ರವನ್ನು ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಅದನ್ನು ಓದ್ಬಿಟ್ಟು ಇಪ್ಪತ್ತೊಂದು ಕಡುಬು, ಇಪ್ಪತ್ತೊಂದು ಕಬ್ಬಿನ ತುಂಡುಗಳನ್ನ ನೈವೇದ್ಯ ಮಾಡಿ ಗಣೇಶನಿಗೆ ಯಾವ್ದಾದ್ರೂ ದಿವಸ, ಬುಧವಾರ ಮಾಡಿದರೆ ಶ್ರೇಷ್ಠ, ಒಂದ್ಸಲ ಮಾಡ್ಕೊಳ್ಳಿ ಒಂದು ಬುಧವಾರ. ಗರಿಕೆ ಹುಲ್ಲಿನಿಂದ ಪ್ರೋಕ್ಷಣೆ ಕೂಡ ಒಂದು ಬುಧವಾರ ಮಾಡ್ಕೋಬಹುದು. ಅದನ್ನ ದೇವಸ್ಥಾನದಲ್ಲಿ ದಾನದ ರೂಪದಲ್ಲಿ ಕೊಟ್ಟು ನಮಸ್ಕಾರ ಮಾಡೋದ್ರಿಂದ ಗುರು ಹಿರಿಯರು, ಅರ್ಚಕರಿಗೆ ಇದರ ದೋಷದಿಂದ ಹೊರಗಡೆ ಬರಬಹುದು. ವೀಕ್ಷಕರೇ, ನೀವು ಚಿಂತೆ ಮಾಡೋದು ಬೇಡ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್ ಯಾರಾದ್ರೂ ಅಪ್ಪಿತಪ್ಪಿ ಈ ಗಣೇಶ ಚತುರ್ಥಿಯ ದಿನ ಚಂದ್ರನ ದರ್ಶನ ಮಾಡ ಮಾಡ್ಕೊಂಡಿದ್ರೆ ಗಾಬರಿ ಆತಂಕ ಪಡೋದು ಬೇಡ. ಅದಕ್ಕೆ ಪರಿಹಾರಾರ್ಥವಾಗಿ ಕಥೆಯನ್ನ ಹೇಳಿದ್ದೀನಿ. ಈ ವಿಡಿಯೋದಲ್ಲಿರುವ ಕಥೆಯನ್ನ ಕೇಳಕ್ ಹೇಳಿ ದೋಷ ಪರಿಹಾರ ಆಗುತ್ತೆ. ಅಥವಾ ಗರಿಕೆ ಹುಲ್ಲಿನ ಹಾಲಿನಲ್ಲಿ ಅದ್ದಿದ ರೆಮಿಡಿಯನ್ನ ಮಾಡ್ಕೊಳ್ಳಕ್ ಹೇಳಿ, ಅಥವಾ ಕಬ್ಬು ಮತ್ತು ಕಡುಬನ್ನ ನೈವೇದ್ಯ ಮಾಡುವಂತದ್ದು ಹೇಳಿದ್ದೀನಿ, ಸ್ತೋತ್ರ ಹೇಳೋದಕ್ಕೆ ಅದನ್ನಾದ್ರೂ ಮಾಡ್ಕೊಳ್ಳಿ.
ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಉಪಯುಕ್ತ ಸಂಚಿಕೆ ನಿಮ್ಮ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಇದನ್ನ ಶೇರ್ ಮಾಡಿ. ಯಾಕೆಂದ್ರೆ ಪಾಪ ಅವ್ರೇನಾದ್ರೂ ದ ಚಂದ್ರ ದರ್ಶನ ಮಾಡ್ಕೊಂಡಿದ್ರೆ ಆತಂಕದಲ್ಲಿ ಇರ್ತಾರೆ. ಅವರು ಫ್ರೀಯಾಗಿ ಉಚಿತವಾಗಿ ಈ ವಿಡಿಯೋ ನೋಡಿ ಒಂದು ಪಾಪ ದೋಷ ಶಾಪ ಪರಿಹಾರಾರ್ಥವಾಗಿ ವಿಮೋಚನೆಯನ್ನ ಮಾಡ್ಕೋಬಹುದು. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನೇರ ಪ್ರಸಾರದಲ್ಲಿ jeeth media ದ ದಾರಿದೀಪದಲ್ಲಿ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.